ಐರಾ ತನ್ನ ತಂದೆ ಮನೆಗೆ ಎಂಟ್ರಿಯಾಗಿದ್ಲು ಐರಾಳನ್ನ ನೋಡ್ತಾ ಇದ್ದ ಹಾಗೆ ಅವಳ ತಂದೆ ಸೂರ್ಯಪ್ರಕಾಶ್ ಐರಾ ನೀನ್ ಬಂದ್ಬಿಟ್ಯಾ ಅಕ್ಷತೆಯಲ್ಲಿ ಐರಾ ತನ್ನ ಅಪ್ಪನ ಮಾತಿಗೆ ಉತ್ತರ ಕೊಡ್ದೆ ಈಗ್ಲಾದ್ರೂ ಹೇಳ್ತೀರಾ ಇಷ್ಟು ಅರ್ಜೆಂಟಲ್ಲಿ ನನ್ಯಾಗಿ ಬರಕ್ ಹೇಳಿದ್ದು ಅಂತ ಐರಾಳ ಅಪ್ಪ ತಡಬಡಿಸ್ತಾ ಅಶ್ವಿನಿ ಅಶ್ವಿನಿ ಐರಾ ನೀನು ಎರಡು ಪೇಪರ್ಸ್ ಮೇಲೆ ಸೈನ್ ಹಾಕ್ಬೇಕು ಯಾವ್ದಾ ನೀನು ಅಕ್ಷತ್ ಬೇರೆ ಆಗಿ ಆರು ವರ್ಷ ಆಯ್ತು ನೀನಿನ್ ಜೀವನದಲ್ಲಿ ಹ್ಯಾಪಿ ಅಕ್ಷತ್ ಕೂಡ ಅವನ ಲೈಫಲ್ಲಿ ನ ಹುಡುಕಕ್ ಶುರು ಮಾಡಿದಾನೆ ಸೊ ನೀವಿಬ್ರು ಡಿವೋರ್ಸ್ ತಗೊಂಡ್ರೆ ಒಳ್ಳೇದು ಈ ಡಿವೋರ್ಸ್ ಪೇಪರ್ಗೆ ಒಂದ್ ಸೈನ್ ಹಾಕ್ಬಿಡಮ್ಮ ಆಯಾ ಅಪ್ಪ ಅವಳಿಗೆ ಡೈವೋರ್ಸ್ ಪೇಪರ್ ಕೊಡ್ತಾ ಇದ್ದಂಗೆ ಹಿಂದಕ್ಕೋಸ್ಕರನಾ ನಾನ್ ರೆಡಿ ಇದ್ದೀನಿ ಎಲ್ ಸೈನ್ ಮಾಡ್ಬೇಕು ಅಂತ ಹೇಳಿ ಹಾ ಇಲ್ಲಿ ಹಿಂದೂ ಮುಂದು ಯೋಚನೆ ಮಾಡದೆ ಅದರಲ್ಲಿ ಸೈನ್ ಮಾಡಿದ ಐರಾ ಅಪ್ಪ ಅಕ್ಷತ್ ಅವರಪ್ಪಂಗೆ ನಾವು ಡಿವೋರ್ಸ್ ತಗೊಳ್ಳೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ರಿ ಮತ್ತೆ ಅವ್ರಿಗ ಇದಕ್ಕೆ ಒಪ್ಕೊಂಡಿದಾರಾ ಆ ಪ್ರಶ್ನೆ ಬರ್ತಾ ಇದ್ದಂಗೆ ಸೂರ್ಯಪ್ರಕಾಶ್ ಬಹುಶಃ ನೀನ್ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ನೀನ್ ಎರಡು ಪೇಪರ್ ಮೇಲೆ ಸೈನ್ ಹಾಕ್ಬೇಕು ಅಂತ ನಾನು ಹೇಳಿದ್ದು ಒಂದು ಡಿವೋರ್ಸ್ ಪೇಪರ್ ಮೇಲೆ ಇನ್ನೊಂದು ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ